ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಪಂಚಾಯಿತಿಯ ಕಾವೇರಿ ಸಭಾಂಗಣದಲ್ಲಿ ಪ್ರಥಮ ಬಾರಿಗೆ ಸೋಮವಾರ ದಿಶಾ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಕುಮಾರಸ್ವಾಮಿ ಅವರು, ಕೇಂದ್ರದಿಂದಲೂ ಜಿಲ್ಲೆಗೆ ಅನುದಾನ ತರಲು ಅವಕಾಶವಿದೆ. ಅಭಿವೃದ್ಧಿ ವಿಚಾರದಲ್ಲಿ ಮಂಡ್ಯಕ್ಕೆ ಅನುದಾನದ ಕೊರತೆಯಾಗಿದೆ. ಅಧಿಕಾರಿಗಳು ಈ ಉತ್ತಮ ಅವಕಾಶವನ್ನು ಬಳಸಿಕೊಂಡು ಕೆಲಸ ಮಾಡಬೇಕು ಎಂದರು. ನಿವೇಶನ ಹಾಗೂ ಮನೆಗಾಗಿ ಸಾರ್ವಜನಿಕರಿಗೆ ಭಾರಿ ಬೇಡಿಕೆ ಇದೆ. ರಾಜಕಾರಣವನ್ನ ರಾಜಕಾರಣಿಗಳು ಮಾಡ್ತಾರೆ, ಆದರೆ ಅಧಿಕಾರಿಗಳು ಜನತೆಗೆ ತೊಂದರೆ ಆಗದಂತೆ ಕೆಲಸ ಮಾಡಬೇಕು. ಒತ್ತಡಕ್ಕೆ ಮಣಿಯದೆ ಫಲಾನುಭವಿಗಳಿಗೆ ಸೌಲಭ್ಯ ಕಲ್ಪಿಸಬೇಕು ಅಂತ ತಿಳಿಸಿದರು.
ಲೋಕಸಭಾ ಸದಸ್ಯನಾಗಿ ನಿಮ್ಮ ಜೊತೆಯಲ್ಲೇನಿದ್ದೇನೆ. ಒಂದು ನನಗೆ ಅವಕಾಶಗಳು ಲೋಕಸಭಾ ಸದಸ್ಯನ ಜೊತೆಗೆ ಕೇಂದ್ರದಲ್ಲಿ ಮಂತ್ರಿಯಾಗಿ ಒಂದು ಅವಕಾಶ ಏನು ದೊರಕಿದೆ. ಕೇಂದ್ರ ಸರ್ಕಾರದ ಹಲವಾರು ಇಲಾಖೆಗಳಿಂದ ವಿಶೇಷವಾದಂಥ ರೀತಿಯಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ತರಲಿಕ್ಕೂ ಒಂದು ಸ್ವಲ್ಪ ಅವಕಾಶ ಇದೆ. ನಾನು ರಾಜಕಾರಣಕ್ಕೆ ಬಂದ ದಿನದಿಂದ ವಿಶೇಷವಾಗಿ ಒಂದು ಮಂಡ್ಯ ಜಿಲ್ಲೆ ಪ್ರಕೃತಿಯ ಸಂಪತ್ತನ್ನು ಹೊಂದಿರತಕ್ಕಂಥ ಜಿಲ್ಲೆ. ಆದರೆ ಹಲವಾರು ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದಾಗ ಅಭಿವೃದ್ಧಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಂಡ್ಯ ನಗರ ಅಭಿವೃದ್ಧಿಯಲ್ಲಿ ಸ್ವಲ್ಪ ಕೊರತೆಗಳಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಆ ನಿಟ್ಟಿನಲ್ಲಿ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ನಾನು ನಿಮ್ಮೆಲ್ಲರಿಗೆ ಸಲಹೆ ಕೊಡ್ತಕ್ಕಂಥದ್ದು, ಒಂದು ಉತ್ತಮವಾದಂಥ ಅವಕಾಶ ಇದೆ. ಆ ಅವಕಾಶವನ್ನು ಬಳಕೆ ಮಾಡಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ನಿಮ್ಮೆಲ್ಲರ ಸಹಕಾರ ಬೇಕು ನನಗೆ. ಒಂದು ಕಡೆ ನಿರುದ್ಯೋಗದ ಸಮಸ್ಯೆಗಳಿದೆ. ನಿಮ್ಮ ರಿಪೋರ್ಟಲ್ಲಿ ನೋಡಿದ್ದೇನೆ, ಮನ್ರೇಗಾದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದೀರಿ. ಹಲವಾರು ಸಂದರ್ಭದಲ್ಲಿ ತಮ್ಮ ಒಂದು ಬೆಳವಣಿಗೆ ಬೇರೆ ಜಿಲ್ಲೆಗಿಂತ ಕಡಿಮೆ ಇದ್ದರೂ ಈ ಕಳೆದ ವರ್ಷ ಮೊದಲನೇ ಸ್ಥಾನದಲ್ಲಿ ಇರತಕ್ಕಂಥದ್ದು, ಫಸ್ಟ್ ಪ್ಲೇಸಲ್ಲಿ ಮೊದಲನೇ ಬಾರಿಗೆ ಬಂದಿದ್ದೀರಿ. ಅದೇ ರೀತಿಯಲ್ಲಿ ನನಗೆ ಹೌಸಿಂಗ್ನಲ್ಲಿ ಭಾಳ ಸಮಸ್ಯೆಗಳಿದೆ. ನಿವೇಶನ ಮತ್ತು ಮನೆಗಳಲ್ಲಿ ಇವತ್ತು ಸಹ ತುಂಬ ಸಾರ್ವಜನಿಕರಿಂದ ಬಹಳ ಒತ್ತಡ ಇರತಕ್ಕಂಥದ್ದು ನಿವೇಶನಗಳು ಮತ್ತು ಮನೆಗಳನ್ನು ಕಟ್ಟತಕ್ಕಂಥದ್ದು. ಎಲ್ಲ ಆಮೇಲೆ ನಾವು ಚರ್ಚೆ ಮಾಡೋಣ. ಇವತ್ತು ನಾನು ಪ್ರಥಮವಾಗಿ ಒಂದು ಪ್ರಾಥಮಿಕವಾಗಿ ಮಾತನಾಡ್ತಕ್ಕಂಥದ್ದು ನಮ್ಮ ಅಧಿಕಾರಿಗಳಿಗೆ. ರಾಜಕಾರಣ ರಾಜಕಾರಣಿಗಳು ಮಾಡ್ತಾರೆ, ರಾಜಕಾರಣಿಗಳ ರಾಜಕಾರಣಕ್ಕೆ ನೀವು ನಿಮ್ಮ ಜವಾಬ್ದಾರಿ ನಿರ್ವಹಿಸಬೇಕಾದ್ರೆ ಅದು ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು. ಏಕೆಂದರೆ ನಾನು ನಿಮ್ಗಳ ದೋಷ ಅಂತ ಹೇಳಲ್ಲ, ಅದು ದೋಷ ನಮ್ಮಗಳದೆ, ರಾಜಕಾರಣಿಗಳದೆ. ನೀವು ನಮ್ಮಗಳನ್ನು ಮೆಚ್ಚಿಸ್ಲಿಕ್ಕೆ ಮೆಚ್ಚಿಸ್ಲಿಕ್ಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗಿನ ಒಂದು ವ್ಯವಸ್ಥೆಗಳಲ್ಲಿ ಎಲ್ಲಿ ನಮಗೆ ಅಧಿಕಾರದಲ್ಲಿ ಇರ್ತಕ್ಕ ಇರ್ತಕ್ಕಂಥವರ ಒಂದು ಕೆಟ್ಟ ದೃಷ್ಟಿಗಳಿಂದ ನಮ್ಮ ಪ್ರತಿನಿತ್ಯದ ವೃತ್ತಿ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅಂತಕ್ಕಂಥ ಒಂದು ಬಯಲು ವಾತಾವರಣದಲ್ಲೂ ನೀವು ಕೆಲಸ ಮಾಡ್ತೀರಿ. ಯಾರು ನಾನು ಸ್ವಲ್ಪ ಅರ್ಥ ಮಾಡ್ಕೊಂಡಿದ್ದೇನೆ ಇರ್ತಕ್ಕಂಥ ವಾಸ್ತವಾಂಶ. ದೋಷವನ್ನು ಸಂಪೂರ್ಣವಾಗಿ ನಾನು ಅಧಿಕಾರಿಗಳ ಮೇಲೆ ಕೊಡೋದಿಲ್ಲ. ಆದರೂ ಒಂದು ನಮ್ಮ ಅಧಿಕಾರಿಗಳಿಗೆ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಕೆಲಸವನ್ನು ಮಾಡಬೇಕಾದ್ರೆ ನೀವು ರೆಪ್ರೆಸೆಂಟೇಷನ್ ಇರ್ತಕ್ಕಂಥದ್ದು, ನಿಮ್ಮ ವೃತ್ತಿ ಇರ್ತಕ್ಕಂಥದ್ದು ನಮ್ಮಂಥ ರಾಜಕಾರಣಿಗಳನ್ನ ಮೆಚ್ಚಿಸ್ಲಿಕ್ಕೆ ಅಂತಕ್ಕಂಥದ್ದಕ್ಕೆ ಸೀಮಿತವಾಗಬೇಡಿ. ನಾನು ಪ್ರತಿಯೊಂದು ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇದೇ ನಾನು ಹೇಳ್ತಕ್ಕಂಥದ್ದು.
ಸಭೆಯಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಶಾಸಕರಾದ ಗಣಿಗ ರವಿಕುಮಾರ್, ಮಂಜು ಅವರನ್ನು ಹೊರತುಪಡಿಸಿ ಬೇರೆ ಶಾಸಕರು ಭಾಗವಹಿಸಿರಲಿಲ್ಲ. ಸಭೆಗೂ ಮುನ್ನ ಕುಮಾರಸ್ವಾಮಿ ಅವರು ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು.
ಈ ಒಂದು ಆ, ಆ, ಸಭೆಯಲ್ಲಿ ಮಾಡಲಾಗ್ತಾ ಇದೆ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಸಿಇಒ ಶೇಖ್ ತನ್ವೀರ್ ಆಸೀಫ್, ವಿಶೇಷ ಕರ್ತವ್ಯಾಧಿಕಾರಿ ಬಿಎನ್ ಕೃಷ್ಣಯ್ಯ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ರು.